ಎಲ್ಲರಿಗೂ ನಮಸ್ಕಾರ. ಪಾವಗಡದಲ್ಲಿ ಶ್ರೀ ಶ್ರೀ ಶಿರಡಿ ಸಾಯಿಬಾಬಾ ಬೃಂದಾವನ ಸೇವಾ ಟ್ರಸ್ಟ್ ವತಿಯಿಂದ ಪಟ್ಟಣದ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ 7ನೇ ವರ್ಷದ ಗುರು ಪೂರ್ಣಿಮಾ ಆಚರಣೆ ಮಾಡಲಾಯಿತು. ಟ್ರಸ್ಟ್ ಕಾರ್ಯದರ್ಶಿ ಹನುಮಂತರಾಯಪ್ಪನವರು ಮಾತನಾಡಿ, ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಡೆಯುವ ಗುರು ಪೂರ್ಣಿಮಾ ಕಾರ್ಯಕ್ರಮ 7 ವರ್ಷಗಳಿಂದ ಅದ್ದೂರಿಯಾಗಿ ನಡೆಯಲು ಭಕ್ತರ ಸಹಕಾರ ತುಂಬಾ ಮುಖ್ಯವಾದದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಪ್ರಥಮ ಸ್ಥಾನವಿದೆ. ಗುರುಗಳು ಜನರಲ್ಲಿ ಆವರಿಸಿ ಅಜ್ಞಾನ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡುತ್ತಾರೆ. ಆಷಾಢ ಶುದ್ಧ ಪೌರ್ಣಮಿಯಂದು ದಿನಾಂಕ 10-7-2025ರಂದು ಗುರುವಾರ ಶಿರಡಿ ಸಂಸ್ಥಾನದ ಸತ್‌ಸಂಪ್ರದಾಯದಂತೆ ಪಾವಗಡ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ವಿಶೇಷ ಪೂಜೆ, ಅಭಿಷೇಕ ಮತ್ತು ಭಜನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ವಿಶೇಷ ಕಾರ್ಯಕ್ರಮಗಳು: ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ, ಹಾಲಿನ ಅಭಿಷೇಕ, ಶ್ರೀ ಮಾತಾ ಭಜನಾ ಮಂಡಳಿಯಿಂದ ಭಜನೆ ಕಾರ್ಯಕ್ರಮ, ಅನ್ನ ಸಂತರ್ಪಣೆ, ಪೂಜಾ ಕಾರ್ಯಕ್ರಮಗಳು, ಕಾಕಡಾರತಿ, ಹಾಲಿನ ಅಭಿಷೇಕ, ಮಧ್ಯಾಹ್ನ ಆರತಿ, ಧೂಪಾರತಿ, ಶೇಷಾರತಿ ಏರ್ಪಡಿಸಲಾಗಿದೆ ಎಂದು ಹೇಳಿದರು. ತಾಲೂಕಿನಲ್ಲಿ 4 ದೇವಸ್ಥಾನಗಳ ಪ್ರತಿಷ್ಠಾಪನೆ ಮಾಡಲಾಗಿದೆ. ಬಿಕೆಹಳ್ಳಿ, ಕನ್ವೇನಹಳ್ಳಿ ಗೇಟ್ ಬಳಿ ಪಾವಗಡ ಪಟ್ಟಣದಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ. ಜಯಮ್ಮನವರು ಮಾತನಾಡಿ, ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ಅದ್ದೂರಿಯಾಗಿ ಗುರು ಪೂರ್ಣಿಮಾ ಆಚರಣೆ ಮಾಡಲಾಗುತ್ತಿದೆ. ಇದಕ್ಕೆ ಭಕ್ತರ ಸಹಾಯ ಸಹಕಾರ ಅತ್ಯಂತ ಮುಖ್ಯ. ಪ್ರತಿ ವರ್ಷ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳಿದರು.
ನನ್ನ ಹೆಸರು ಹನುಮಂತರಾಯಪ್ಪ ಅಂತ. ಶಿರಡಿ ಸಾಯಿಬಾಬಾ ಬೃಂದಾವನ ಸೇವಾ ಟ್ರಸ್ಟ್ ಸಂಸ್ಥಾಪಕರು, ಕಾರ್ಯದರ್ಶಿ ಆಗಿರ್ತೀನಿ. ಇದು 7ನೇ ವರ್ಷದ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದ್ಧೂರಿಯಿಂದ ಇಲ್ಲಿ ಭಕ್ತಾದಿಗಳು ತಮ್ಮ ತನು ಮನ ಧನ ಎಲ್ಲ ಕೊಟ್ಟು ನಮ್ಮನ್ನು ಎಲ್ಲ ಸಹಕರಿಸ್ತಾ ಇದ್ದಾರೆ. 7 ವರ್ಷ ತುಂಬ್ತಾ ಇದೆ, 6 ತುಂಬಿ 7ನೇ ವರ್ಷ ಬಿದ್ದಿದೆ. ಇಲ್ಲಿ ನಮ್ಮ ಇಲ್ಲಿ ಲೇಔಟಲ್ಲಿರೋರು ನಮ್ಮ ದೇವರಾಜ್ ಆಗಲಿ, ನಮ್ಮ ನಾಗೇಂದ್ರ ಎಲ್ಲರೂ ತುಂಬ ನಮಗೆ, ಯಾಕಂದರೆ ಇಲ್ಲಿ ಇವರು ಇಲ್ಲಿಗೆ ಅಧ್ಯಕ್ಷರು ಅಂತೇಳಿ ಸಾಯಿ ಕಿರಣ್ PH ಅಂತೇಳಿ ಇವನ್ನೇ ಸಂಸ್ಥಾಪನೆ ಮಾಡಿದ್ದೀವಿ, ಅಧ್ಯಕ್ಷರಾಗಿದ್ದಾರೆ. ನಮ್ಮ ಕೈಯಲ್ಲಿ 4 ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದೀನಿ ನಾನು. ಇಲ್ಲಿ BK ಹಳ್ಳಿಯಲ್ಲಿ ನಾನೇ ಪ್ರತಿಷ್ಠಾಪನೆ ಮಾಡಿಕೊಟ್ಟಿದ್ದೀವಿ. ಶಿರಡಿ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ಅಗಸರಕುಂಟೆಯಲ್ಲಿರೋ ನಾನೇ ಸಂಸ್ಥಾಪಕರು, ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅಲ್ಲಿ ಸಂಸ್ಥಾಪಕರಾಗಿ ಕಾರ್ಯದರ್ಶಿಯಾಗಿ ನಾನು ಕೆಲಸ ಇದು ಮಾಡಿದ್ದೀನಿ. ಮತ್ತು ಕನ್ವೇನಹಳ್ಳಿ ಗೇಟಲ್ಲಿ ಅಲ್ಲಿ ಸಮೇತ ಅಲ್ಲಿ ಪ್ರತಿಷ್ಠಾಪನೆ ನಾನೇ ಮಾಡಿಕೊಟ್ಟಿದ್ದೀವಿ. 4 ದೇವಸ್ಥಾನ ಆಗಿದೆ. ಗದಗಲ್ಲಿ ಅಂತೇಳಿ ಅಲ್ಲಿ ಒಂದು ವಿಗ್ರಹ ತರಿಸಿದ್ದೀವಿ, ಜೈಪುರಕ್ಕೆ ಹೋಗಿ ವಿಗ್ರಹ ತರಿಸಿದ್ವಿ. ಅಲ್ಲಿ ಜಾಸ್ತಿ ದೂರ ಆಗಿರೋದ್ರಿಂದ ಪ್ರತಿಷ್ಠಾಪನೆ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ನಮಗೆ ಬಾಬಾರವರ ಕೃಪೆಯಿಂದ ನಮಗೆ ಏನೇ ಕಾರ್ಯ ಆಗಲಿ ಒಳ್ಳೇದಾಗ್ತಾ ಇದೆ. ಇಲ್ಲಿರೋ ಸುತ್ತಮುತ್ತ ಜನಗಳಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಈ ಪ್ರಸಾದ ಮಾಡ್ತಾ ಇದೀವಲ್ಲ, ಬೆಳಗ್ಗೆಯಿಂದ 6 ಗಂಟೆಯಿಂದ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ಆಮೇಲೆ ಸಾಯಂಕಾಲ ಈಗ 6 ಗಂಟೆವರೆಗೂ ಹಾಲಿನ ಅಭಿಷೇಕ ಇದೆ.
ಭಜನಾ ಮಂಡಳಿ, ಮಾತಾ ಭಜನಾ ಮಂಡಳಿ ಇವ್ರ ಕಡೆಯಿಂದ 5ರಿಂದ 6 ಗಂಟೆಗಿದೆ. ತುಂಬ ವರ್ಷ ವರ್ಷ ಅದ್ಧೂರಿಯಾಗಿ ನಡೀತಾ ಇದೆ ದೇವಸ್ಥಾನ. ಏನಾಗಿದೆ ಅಂದರೆ, ಕಟ್ಸಿರೋವರೆಗೂ ನಾವು ಆದಮೇಲೆ ಎಲ್ಲ ಭಕ್ತಾದಿಗಳದ್ದು, ನಮ್ಮ ದೇವಸ್ಥಾನದಲ್ಲ ಇದು. ಯಾಕಂದರೆ ನಮಗೂ ಗೊತ್ತಿರಲಿಲ್ಲ, ಈಗ ಗೊತ್ತಾಗುತ್ತೆ. ಕಟ್ಟೋವರೆಗೂ ನಮ್ಮದು ಅಂತೀವಿ, ಆದಮೇಲೆ ಎಲ್ಲರಿಗೂ ದೇವಸ್ಥಾನ ಭಕ್ತಾದಿಗಳು ಅಂತ ಹೇಳ್ತಾ ನಮ್ಮ ದೇವರಾಜ್ ಅವರು ಈ ಲೇಔಟಲ್ಲಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರು ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು 5 ಲಕ್ಷವರೆಗೂ ಪ್ರಭಾವಳಿನಂತೆ ಗ್ರಾನೈಟು ಎಲ್ಲ ಮಾಡಿಸಿ ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ಪಾಪ ಯಾವುದೇ ಆಗಲಿ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲ ಈಗ ನಮ್ಮ ಜೊತೆಗಿರೋರೆಲ್ಲ ಮೇಡಮ್ ಅವರೆಲ್ಲಿದ್ದಾರೆ, ರಾಧಾ ಆಗಲಿ, ನಮ್ಮ ಚಿತ್ರಮ್ಮ ಆಗಲಿ, ನಮಗೆಲ್ಲ ಇವರೆಲ್ಲ ಡೈರೆಕ್ಟರ್ ಆಗಿ ದೇವಸ್ಥಾನಕ್ಕೆ ಎಲ್ಲ ತುಂಬ ಸಹಕಾರ. ಎಲ್ಲ ಏನೇ ಆಗಲಿ ನಮಗೆ LIC Anjanappa ಅಂತ ಒಬ್ರು ಇವತ್ತು ತುಂಬ ನೋವು ನಮಗೆ, ಅವ್ರಿಗೆ ಯಾಕೋ ಹೆಲ್ತ್ ಇಶ್ಯೂ ಆಗಿದೆ, ಆದ್ದರಿಂದ ಅವ್ರ ಪಾಪ ಬರಲಿಲ್ಲ ಅವರು. ಅಂಜನಪ್ಪ ಅವ್ರ ಫ್ಯಾಮಿಲಿಗೆ ಅವ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾವು ಬಯಸ್ತಾ ಇನ್ನೂ ಒಂದೆರಡು ಮಾತು ನಮ್ಮ ಲೇಔಟ್ ದೇವರಾಜ್ ಅವ್ರು ಮಾತಾಡ್ತಾರೆ, ಮಾತಾಡಲಿ, ಪರವಾಗಿಲ್ಲ.
ಈ ಸಂದರ್ಭದಲ್ಲಿ ಸಾಯಿ ಕಿರಣ್, ದೇವರಾಜ್, ಶ್ರುತಿ, ನಾಗೇಂದ್ರ, ಅಂಬಿಕಾ, ರಮೇಶ್, ರಾಮು, ಪದಾಧಿಕಾರಿಗಳು, ಭಕ್ತರು ಹಾಜರಿದ್ದರು. ವರದಿ ಮಾರುತಿ, MS media.